ಜಾನುವಾರುಗಳನ್ನು ರಕ್ಷಿಸಿದ ಯುವಕರು, ಕದ್ದಿರುವ ಹಸುಗಳು ಎಂದು ಅನುಮಾನ. ಮಧುಗಿರಿ ಚಿತ್ರದುರ್ಗದಿಂದ ಟಾಟಾ ಏಸಿ ಮೂಲಕ ಹಳ್ಳಿಪುರ ಕಸಾಯಿ ಕಾರ್ಖಾನೆಗೆ ಸಾಗಿಸುತ್ತಿದ್ದ ಜಾನುವಾರುಗಳನ್ನು ಮಹೇಶ್ ಮತ್ತು ಸ್ನೇಹಿತರು ಪಟ್ಟಣದ ಟಿವಿ ಕಾಲೇಜ್ ಗೇಟ್ ಬಳಿ ರಕ್ಷಿಸಿ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ್ದಾರೆ. ತಕ್ಷಣ ಮಧುಗಿರಿ ಪೊಲೀಸ್ನವರು ಸ್ಥಳಕ್ಕೆ ಆಗಮಿಸಿ ವಾಹನ ಹಾಗೂ ಜಾನುವಾರುಗಳನ್ನು ಪೊಲೀಸ್ ಠಾಣೆಗೆ ಕರೆತಂದಿದ್ದಾರೆ. ಕದ್ದಿರುವ ಹಸುಗಳು ಎಂದು ಅನುಮಾನ. ಹೌದು, ಕಸಾಯಿ ಕಾರ್ಖಾನೆಗೆ ಸಾಗಿಸುತ್ತಿದ್ದ ಜಾನುವಾರುಗಳು ಕದ್ದಿರುವ ಹಸುಗಳು ಎಂದು ಅನುಮಾನ ವ್ಯಕ್ತವಾಗಿದೆ. ಪಶುಸಂಗೋಪನಾ ಇಲಾಖೆಯಿಂದ ಹಸುಗಳ ಕಿವಿಗೆ ಟ್ಯಾಗ್ ಅನ್ನು ಹಾಕಿದ್ದಾರೆ. ಆದರೆ ಇವು ಸಾಕಿರುವ ಹಸುಗಳು ಆಗಿವೆ. ದಷ್ಟಪುಷ್ಟವಾದ ಹಸುಗಳನ್ನು ರೈತರು ಮಾರಾಟ ಮಾಡೋದೇ ಇಲ್ಲ. ದಕ್ಷಿಣ ಕನ್ನಡದಲ್ಲಿ ಹಸುಗಳನ್ನು ಕದ್ದು ಮಾರಾಟ ಮಾಡುತ್ತಿದ್ದರು. ಅಂತಹ ಪರಿಸ್ಥಿತಿ ತುಮಕೂರು ಹಾಗೂ ಅಕ್ಕಪಕ್ಕದ ಊರುಗಳಿಗೆ ಬಂದಿದೆ. ಈ ಹಸುಗಳನ್ನು ಕದ್ದು ತಂದಿರುವ ಹಸುಗಳು ಎಂದು ಅನುಮಾನವಿದೆ. ಪೊಲೀಸ್ ಇಲಾಖೆ ಹಾಗೂ ಸಂಬಂಧಪಟ್ಟ ಇಲಾಖೆಯವರು ತನಿಖೆ ನಡೆಸಿ ಕ್ರಮ ಕೈಗೊಂಡು ರೈತರಿಗೆ ಆಗುವ ಅನ್ಯಾಯವನ್ನು ತಡೆಗಟ್ಟಬೇಕು ಎಂದು ಜಿಲ್ಲಾ ಕಾರ್ಯದರ್ಶಿ ಭಾರತೀಯ ಜನತಾ ಪಾರ್ಟಿ ಸುರೇಶ್ ಚಂದ್ರ ಆರೋಪಿಸಿದ್ದಾರೆ.
ಪುಷ್ಟವಾಗಿದ್ದಾವೆ ಮತ್ತು ಗೇಮಿಗೆ ಬೇಕಾಗುವಂಥ ದನಗಳು ಇದು. ಯಾರು ರೈತರು ಈ ಥರದ ಶಕ್ತಿಯ ಅಂದರೆ ದಷ್ಟಪುಷ್ಟವಾಗಿರುವಂಥ ದನಗಳನ್ನ ಯಾವುದೇ ಕಾರಣಕ್ಕೂ ಕಸಾಯಿಖಾನೆಗೆ ಕೊಡಲ್ಲ. ಹಿಂದೆ ದಕ್ಷಿಣ ಕನ್ನಡದಲ್ಲಿ ಹಸುಗಳನ್ನ ಕದ್ದು ಏನು ಸಾಗಾಟ ಮಾಡ್ತಿದ್ರ, ಆ ಪರಿಸ್ಥಿತಿ ತುಮಕೂರು ಅಕ್ಕಪಕ್ಕದ ಊರುಗಳಿಗೆ ಬಂದಿದೆ. ಇದು ಈ ಎರಡು ಕದ್ದಿರವು ಮತ್ತು ಅದಕ್ಕೆ ಇನ್ಶೂರೆನ್ಸ್ ಇದೆ.
ಇನ್ಶೂರೆನ್ಸ್ ಇದೆ, ಕಿವಿಲಿ ಟ್ಯಾಗ್ ನೋಡಿದ್ರೆ.
ಯಾವತ್ತು ಇನ್ ಕೇಸ್ ಕಸಾಯಿಖಾನೆ ಕೊಡೋದಾದ್ರೆ ಆ ಇನ್ಶೂರೆನ್ಸ್ ಓಲೆನ್ ಬಿಚ್ಕೋತಾರೆ, ಅದ್ರಲ್ಲಿ ಬಿಚ್ಕೊಂಡಿಲ್ಲ, ಅದು ಕೂಡ ಕದ್ದಿರೋದು. ಇಲ್ಲಿ ಎರಡು ದನಗಳು ಒಳ್ಳೆ ಹಾಲು ಕೊಡು ಅಂತಂದ್ರೆ 1-2 ಲೀಟರ್ ಹಾಲು ಕೊಡುವಂತ ಸಾಮರ್ಥ್ಯದ ಮೂರು
ಮೂರು ದನಗಳು, ಮೂರು ಹಸುಗಳು.
ಮೂರು ಹಸುಗಳು ಇವು ಹಾಲು ಕೊಡ್ತವೆ.
ಹಸುಗಳು,
ಅದ್ರಾಗ ಇನ್ನೂ ಹಾಲೇ ಕರ್ದಿಲ್ಲ, ಕರ್ದಿಲ್ಲ, ಹಾಲು ಐತೆ ಅದ್ರಾಗ.
ಅವನ್ನು ಕೂಡ ಕದ್ದು ತಂದಿರೋದು ಅಂತೇಳಿ ನಮ್ಗಿರುವಂತ ಅನುಮಾನ. ಇದ್ರ ಬಗ್ಗೆ ಪೊಲೀಸ್ ಇಲಾಖೆ ಮತ್ತು ಸಂಬಂಧಪಟ್ಟ ಇಲಾಖೆಗಳು ಕ್ರಮ ತಗೊಂಡು ರೈತರಿಗಾಗುವ ಅನ್ಯಾಯವನ್ನು ತಡೆಗಟ್ಟದೆ ಹೋದ್ರೆ ಕಸಾಯಿಖಾನೆ ನಡೆಸುವಂಥವ್ರು ರೈತರುಗಳನ್ನ ಉಪಯೋಗಿಸ್ಕೊಂಡು ರೈತರ ದನಗಳನ್ನ ಕದ್ದು ತನ್ನ ಲಾಭ ಮಾಡ್ಕೊಳ್ಳೋಂಥ ಕೆಲಸಕ್ಕೆ ಇವತ್ತು ಕೈ ಹಾಕಿದ್ದಾರೆ. ಇದು ಹಿಂದೆ ದಕ್ಷಿಣ ಕನ್ನಡ, ಕೇರಳ ಈ ಭಾಗದಲ್ಲಿತ್ತು, ಅದೀಗೆಲ್ಲ ರಾಜ್ಯದೆಲ್ಲೆಡೆ ಹರಡ್ತಾ ಇದೆ. ಅಂದರೆ ಪೊಲೀಸ್ ಇಲಾಖೆ ಮತ್ತು ರಾಜ್ಯದ ಕಾನೂನು ವ್ಯವಸ್ಥೆ ಕುಂಠಿತ ಆಗಿರೋ ಕಾರಣ ಇಷ್ಟೆಲ್ಲ ಅನ್ಯಾಯಗಳು ರೈತರ ಪರ ವಿರುದ್ಧವಾಗಿ ನಡೀತಾ ಇದೆ.
ನಿಮ್ಮ ಹೆಸರು?
ಮಹೇಶ್ ಅಂತ, ಇಲ್ಲಿ ಮಧುಗಿರಿ ಲೋಕಲ್ಲೇ.
ಹಾಂ ಹಾಂ.
ಸುಮಾರು ಒಂದು ತಿಂಗಳು 2 ತಿಂಗಳಿಂದ ಈ ರೋಡಲ್ಲಿ ಬರೀ ಹಸ ಹೊಡೆಯೋದೇ ಇದಾಗ್ಬಿಟ್ಟಿದೆ ಅವ್ರಿಗೆ. ಒಂದು ತಿಂಗಳ ಮುಂಚೆನೇ ವಾರ್ ಮಾಡಿ ಹೇಳಿದ್ವಿ ಹುಡುಗರು ಎಲ್ಲ, ಅವ್ರು ಕೇಳಲಿಲ್ಲ. ಆದ್ರೂ ಶಿರಾ ಇಂಟ ಪಾಸಾಗಿದ್ದು ಗಾಡಿ ಇನ್ಫಾರ್ಮೇಷನ್ ಬಂತು. ಸಿದ್ದಾಪುರ ಗೇಟ್ ಹತ್ರ ನೋಡಿದೆ, ನಿಲ್ಲಿಸ್ಲಿಲ್ಲ. ಅಲ್ಲಿಗೂ ಓವರ್ಟೇಕ್ ಮಾಡಿ RMC ಹತ್ರ TVV college ಸರ್ಕಲಲ್ಲಿ ಗಾಡಿ ಅಡ್ಡ ಹಾಕೊಂಡು ಇಟ್ಕೊಂಡೆ. ಅಷ್ಟೊಳಗೆ ಅಲ್ಲಿ ಸ್ಥಳೀಯರು ಹುಡುಗರೆಲ್ಲ ಬಂದು ಸಪೋರ್ಟ್ ಮಾಡಿದ್ರು.
ಪೊಲೀಸ್ ಸ್ಟೇಷನ್ ಕರ್ಕೊಂಬಂದಿದ್ದೀರಾ ಈಗ?
ಮಲ್ಲಿ ಸರ್ ಅವರು ಬಂದು ಅಲ್ಲಿಗೆ ಫೋನ್ ಮಾಡಿದ್ದಕ್ಕೆ ಬಂದು ಪೊಲೀಸ್ನವ್ರು ಅಲ್ಲಿಂದ ಇಲ್ಲಿಗೆ ಕರ್ಕೊಂಡು.
ನೀವೆಲ್ಲ ಸಂಘಟನೆಯಲ್ಲಿ ಇದ್ದೀರಾ?
ಸಂಘಟನೆ ಇಲ್ಲ, ಎಲ್ಲ ದೋಸ್ತು ಹುಡುಗರ ಜೊತೆ ಎಲ್ಲ ಇದ್ದೀವಿ. ಹಿಂದುತ್ವದ ಬಗ್ಗೆ ಹೋರಾಟಕ್ಕೆ.